ಅಲ್ಲಕನ್ ಸೈತ್ರಕ್ಕ ಒಸಿ ಹೊತ್ತಾಯ್ತಾ? ನಾ ಫೋನ್ ಮಾಡಿ ಈಗ ಬರ್ತಾಯಿದೀಯ? ನಿಗಕ್ಕ ಸುಕ್ಕಿರ ಸುಮ್ಮನೆ ನಾನು ಸೊಂಟ ಮುರಿದಾಗ್ಲೇ ಹೊಟ್ಟೋಗಿದ್ರು ನನಗೆ ನೆಮ್ಮದಿ ಕೆಲಸ ಆಗೋಗೋದು ಕನಕ. ಸುಕ್ಕಿರತ್ತಿಗೆ ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ. ಯಾವ್ದೇ ಕಂಗಂದಿ? ಏ ಸುಮ್ಕಿರಕ. ಇನ್ನೇನಕ್ಕ ಇನ್ನೇನು? ಅಯ್ಯೋ ಏನು ಹುಚ್ಚ ಆಡ್ತಾ ಕುಂತವಳೆ ಕನಕ. ನನಗೂ ತೊಳ್ದು ತೊಳ್ದು ಸಾಕಾಯ್ತು. ಅದು ತೊಡಗಲಿ ಹಬ್ಬ ಒಂಚೂರು ಹಿಡ್ಕೊ, ಒಂಚೂರು ಹಿಡ್ಕೊ ಬರ, ಒಂಚೂರು ತೊಳಿತೀನಿ ಅಂದ್ರೆ ಬರಕಿಲ್ಲ ಕನಕ. ಇವಳು ನಿಂತ್ಕೊಳಕ್ ಹಾಕಿಲ್ಲ, ನನಗೆ ಹಿಡ್ಕೊಳಕ್ ಹಾಕಿಲ್ಲ. ನಾ ಹಿಂಸೆಯಾಗಿ ಹೋಗೋದೆ ಕನಕ ನನಗೆ. ಇದು ಯಾವ ಹಣೆ ಬರಂದರ ತೆಗಿ ಎಲ್ಲ ನೋಡ್ಕೊಂಡತ್ತಾಗ ಸುಮ್ಕಿರತ್ತಾಗ. ನಮ್ಮ ಬಾಳ್ ಮನೆ ಜೀವನ ನಡ ಮುರಿದೋದಾಗ್ಲೇ ನಾನು ನೆಗ್ ಬಿದ್ದೋಗ್ಬಿಟ್ಟಿದ್ರೆ ಸರಿಯಾಗಿರೋದು ಕನಕ. ನನಗೆ ಆಯ್ಕಿಲ್ಲ. ಏನು ಎತ್ತಕ್ಕದ ಕವಣ. ಅಯ್ಯೋ ಯಾಕಕ್ಕ ಯಾಕಂಗೆ ಬೇದಿ ಮಾಡ್ಕೊಬಿಟ್ಟಿದ್ದಾಳು? ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಲು? ಅಯ್ಯೋ ನಾನು ಬಾಳ್ ತಿನ್ನಂಗಾಗದೆ ಕಣತೆ ಅಂದ್ಲು. ಅವನಿಗಂದೆ ಮಗ 1 ಕೆಜಿ ಮರಿ ಬರ್ತಕ ಬರ. ಅಯ್ಯೋ ಏನು ಕೋಳಿ ಬೇಡ ಕೋಳಿ ಬೇಡ ಅಂತ ಭಾಳ ಈಟು ಕಣ್ ಮಗ ಅಂತ ಅಂದ. ಈ ನನ್ನ ಮಗ ತಂದವನೇ ಯಾಕ 1 ಕೆಜಿ ಮರಿ ಬಾಡ್ ತಕ ಬರಕ್ಕೆ ಕೇಳಿದ್ರೆ ಅರ್ಧ ಕೆಜಿ ಬಾಡದೆ, ಅರ್ಧ ಕೆಜಿ ತಣ ಕನಕ. ಏನು ಚರ್ಬಿನೇ ಒತ್ಕೊ ಬಂದನ ಅರ್ಧ ಕೆಜಿ. ಎರಡು ಎರಡು ಪೀಸ್ ಹಾಕ್ಬಿಟ್ಟು ಒಂದು ತಣ ಹಾಕ್ಕೊಟ್ಟೆ. ಎದ್ದು ತಿನ್ಬಿಟ್ಟು ಹೇಳ್ಬೇಕು ತಾನೆ ಅವಳು. ಅತ್ತೆ ಇನ್ನೊಂದು ಎರಡು ಪೀಸ್ ತಣ ಹಾಕ್ರತೆ ಚೆನ್ನಾಗದೆ ಅಂದ್ಬಿಟ್ಲು. ತಣ ಹಾಕಿಸ್ಕೊಂಡು ತಿನ್ಬಿಟ್ಲು ಕನಕ. ಅಯ್ಯೋ ಇದನ್ನು ಅಳ್ಕೆ ಹಾಕ್ತಾಳೆ ನಮ್ಮ ಮತ್ತೆ ಅನ್ಕೋತಾಳೆ ಅಂದ್ಬಿಟ್ಟು ಹೆಚ್ಚಾಗಿ ಒಂದು ಮೂರ್ನಾಲ್ಕು ಚೂರು ಹಾಕೊಟ್ಬಿಟ್ಟೆ ಕನಕ. ತಿಂದುಬಿಟ್ಲು. ವಾತಾರಿಂದ ಬೇದಿ ವಾಡ್ತಾ ಒಸಿ ಅಲ್ಲ ಕನಕ, ಏನೂ ಸುಮ್ಕಿರತ್ತಾಗೆ ಸಾಕಾದಂಗೆ ಆಗೋಗದೆ ಕನಕ ನನಗಂತೂ. ಅಯ್ಯಪ್ಪ ಯಾ ಮುಂಡಕ್ಕೆ ಬೇಕು ಈ ನರಕ. ಅಯ್ಯೋ ಒಸಿ ಸುಮ್ಕಿರದ, ಒಸಿ ಬಾಯ ಬಿಗ್ಯಂಗೆ ಮಡಿಕೊಳ್ಳೋದ, ತಿನ್ನವನ ಬಾಯಿ ಮುಂದೆ ಕುಣ್ಬೋತಾನಿಗೆ ಹುಷಾರಾದ್ರೆ ಏನು ತಿನ್ನಕ್ಕೆ ಬಟಾಡ್ತಾಳೆ. ಅದು ತಿನ್ನಕ್ಕೆ ಬಟಾಡೋದು, ಇದು ತಿನ್ನಕ್ಕೆ ಬಟಾಡೋದು, ಅದನ್ನ ಮಾಡ್ಕೊಳ್ಳಿ ಇದನ್ನ ಮಾಡ್ಕೊಳ್ಳಿ ಅನ್ನೋದು, ಏನು ಜೀವ ತೆಗಿತಾಳೆ ಕನಕ. ಸುಮ್ಕಿರಕತ್ತಾಗೆ ಯಾ ಮುಂಡೆಗೆ ಬೇಕತ್ತಾಗೆ. ಯಾವಳು ಸರಿ ಪುಣ್ಯ ಕಿತ್ತಿಕನ ಹಾಕು ಅಲ್ಲ ಕನಕ, ಗೊತ್ತಾಗಕ್ಕಿಲ್ವಾ? ಹೊಸಿ ಆಳ್ತಕ್ ತಿನ್ಕೊಂಡು ಹುಷಾರಾದ್ಮೇಲೆ ಬೇಕಾದ್ರೆ ಆಮೇಲೆ ತಳ ತಿನ್ಬೋತಾನೆ. ಹಂಗಲ್ಲ ಆಗ್ಲೇ ನೋಡ್ತಾಳೆ. ನಡ ಮುಟ್ಟ ಮೂಲೆ ಕೂತಿರುವೆ, ನಮ್ಮ ಅತ್ತಿಗೆ ಎಷ್ಟು ಹಾಕೊಂಡವಳು ನನಗೆ ಎಷ್ಟು ಹಾಕೊಳ್ಳು ಅಂತ ಆಗ್ಲೇ ನೋಡ್ತಾಳೆ. ಅದೇ ಹಾಕ್ಬೇಕು ನಮ್ಮ ಅತ್ತೆ ಇತ್ತಾಳೆ ಅಂದ್ಬಿಟ್ಟು ಒಂಚೂರು ಎರಡು ಚೂರು ಹಾಕಿದ್ಲು ಅಂತಾರೆ ಅಂದ್ಬಿಟ್ಟು ನಾನು ಅಚ್ಚುಕಟ್ಟಾಗಿ ಇಕ್ತೀನಿ. ಉಂಡ್ರುವೆ ಹೊಟ್ಟೆ ತಡಿತಿಲ್ಲ. ಮನೆಗಿರ್ತವೆ ಮನಿಕತ್ತಾಳೆ, ಕೆಲಸ ಮಾಡಿದ್ರೆ ಅರ್ಗೋಯ್ತದೆ ಅಕ್ಕ. ಮನೆಗಿರ್ತವೆ ಮನಿಕಂದು ಅದೇನೋ ಹೊಟ್ಟೆನೇ ಬಿಗಿಲ್ಲ ಕನಕ. ಅಯ್ಯೋ ದಿವಸಕ್ಕೆ ಹೆಚ್ಚು ಕಮ್ಮಿ ಅಕ್ಕ 3-4 ಸೀರೆ ಒಗಿತೀನಿ. ಒಗ್ದು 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 ನನಗೆ ಸಾಕಾದಂಗೆ ಆಗ್ಬಿಟ್ಟದೆ. ಎಷ್ಟೊತ್ತ ಪುಣ್ಯ ಕಿತ್ತಿ ಮೇಕೆದ್ದಿ ಹುಷಾರಾಗ್ಬಿಟ್ಟಳು ಅಂತ 12-20 ದೇವ್ರಿಗೆ ಕೈಯ ಮುಗಿತಾ ಕುಂತೀನಿ ಕನಕೋ. ನನ್ನ ಕಷ್ಟ ದೇವ್ರಿಗೆ ಒಬ್ಬನಿಗೆ ಗೊತ್ತು. ಅಯ್ಯೋ ಹೆಂಗಾರ ಹೊಟ್ಟೆ ಉಸಿ ಬಿಗಿಯಂಗೆ ಮಡಿಕಬೇಕಲ್ವಾ? ಆಗ ನೀವು ಫೋನ್ ಮಾಡಿದ್ರಲ್ಲ, ಆಗ ಬಟ್ಟೆನೂ ಉಣಿ ಹಾಕ್ಬಿಟ್ಟಿನ, ಬೆಳಗಾವ್ನು ಈಚ್ಕಾಕಬಿಟ್ಟಿನಿ. ನೀವು ಬನ್ನಿ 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 ಅಂತ ಫೋನ್ ಮಾಡ್ತಾಯಿದ್ದೀರಿ. ನನಗೆ ಅಲ್ಲಿ ಕೈ ಕಾಲೇ ಓಡ್ತಾ ಇಲ್ಲ ಕನಕ. ಏನು ಅಂದ್ರೆ ಫೋನಲ್ಲೂ ಹೇಳಲ್ರಿ ಅದಕ್ಕೆ ಏನು ಅಂದ್ಬಿಟ್ಟು ಕೇಳೋದು ಅಂದ್ಬಿಟ್ಟು ಒಂದೇ ಹೊಸರಿಗೆ ಬೆಳಗ್ಗೆ ಒಂದೇ ಹೊಸರಿಗೆ ಬಟ್ಟೆನೂ ಸೆಂದಾಕ್ಬಿಟ್ಟೆ. ಇನ್ನು ಕುತ್ಕೋತೀವಿ ಹೋದಾಗ ಏನಾದ್ರು ನೀವು ಕುಣ್ಸ್ಕೊ ಮಾತಾಡ್ ಕುಣ್ಸ್ಕೊಬಿಡ್ತಾರೆ ಅಂದ್ಬಿಟ್ಟು ಎಲ್ಲಾನು ಬಟ್ಟೆ ಬರೀ ಒಗ್ದು ಜಾಲ್ಸಿ ಹಿಂಡಿ ಒಣಗಾಕ್ತೆ. ಆ ತೊಡಗಾರ ಮುಂಡೆಯ ಚಿನ್ನುನ ಬೋವೈ ನಾನು ಒಂಚೂರು ಕುತ್ಕೊ ಒಸಿ ಕೊಡ್ತೀನಿ, ಒಸಿ ಜಾಲ್ಸ್ಬಿಟ್ಟು ಒಸಿ ಒಣಗಾಕಬಿಡು ಅಂತ ಹೇಳಿದ್ರು ನನ್ನ ಮಾತ ಕೇಳಕ್ಕಿಲ್ವಲ್ಲ. ಕೈಗೆ ಹೊಟ್ಟೆ ಹೊರಿಸ್ತಾರಲ್ಲ ನನ್ನ. ಯಾಕಕ್ಕ ಹಿಂಗೆ ನನ್ನ ಗೋಳ್ ತಿಂದರು? ನಾನೇ ಸರಿ ಯಾಕ ಕರಮ್ಗೇಡಿ, ನಾನೇ ಸರಿಯಾ ಹೇಳು. ಅಯ್ಯೋ ಅವಳು ಸುದ್ದಿನೇ ಹೇಳಕ್ ಕರ್ದಿದ್ದು ಕೇಳು ಒಸಿ ಹೇಳಗಂಟ. ಯಾಕಕ್ಕ ಏನಕ್ಕ ಏನು? ಅಯ್ಯೋ ಏನು ಗಾಬರಿ ಬೇಡ ಸುಮ್ಕಿರಕ, ಅಂತದ್ದು ಏನು ಇಲ್ಲ ಕಣ. ನನ್ಗೆ ಅವಳ ಸುದ್ದಿ ಅಂದ್ರೆ ಎದುರ್ಕಾಯ್ತದ ಕನಕ. ನೀವೇನಾರು ಅನ್ಕೊಳ್ಳಿ, ಅಂಥದ್ದು ಏನಿಲ್ಲಕ್ಕ ಸುಮ್ಕಿರೋ. ಏನಕ್ಕ ಏನ್ರಕ್ಕ ಹೇಳ್ತೀನಿ ಹೇಳ್ತೀನಿ ಸುಮ್ಕಿರಕ. ಮತ್ತೆ ನೆನ್ನೆ ದಿವಸ ನಮ್ಮ ಮಾದೇವ ಕೆಲ್ಸಕ್ಕೆ ಹೋಗಿದ್ನಲ್ಲಕ್ಕ. ಕೆಲ್ಸಕ್ಕೆ ಹೋದಾಗ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಅಂತ ಪೆಟ್ರೋಲ್ ಬ್ಯಾಂಕ್ ಹೋಗಂಗೆ. ಹ್ಞೂ.
ಇವಳು ಕೂಟ್ರಲ್ಲಿ ಚಿನ್ನು ಕಾಣ್ಲಂತೆ ಕನ್ನಡಿಲಿ. ಯಾವ ಕನ್ನಡಿಲಿ? ಹಿಂದ್ಗಡೆ ಕೂಟ್ರು ಬತ್ತಿತ್ತಾ, ಕೂಟ್ರಲ್ಲಿ ಕುಂತಿದ್ಲು. ಅಯ್ಯೋ ಇಲ್ಲ ಕನಕ, ನೆನೆ ದಿವಸ ಹೋಗಿದ್ದಿಟ್ವೆ ಕೂಟ್ರು ತಗೊಂಡು ಹೋಗಿದ್ದಿಲ್ಲ. ಬಸ್ಸಲ್ಲಿ ಹೋಯ್ತೀನಿ ನನ್ನ ಪೆನ್ ಮನೆಗೆ ಅನ್ಬಿಟ್ಟು ಹೋಗಿದ್ದು ಕನಕ, ಕೂಟ್ರು ತಗೊಂಡು ಹೋಗಿದ್ದಿಲ್ಲ. ಹೇಳೋದವಸಿ ಕೇಳು, ಅವಳು ಕೂಟ್ರಲ್ವಂತೆ. ಅವಳು ಕೂಟ್ರಾಗಿದ್ರೆ ಮಾದೇವನ್ ಗೊತ್ತಾಯ್ತಿತ್ತಿಲ್ವಾ? ಯಾವನ್ ಜೊತೆ ಬಂದಿದ್ದಂತೆ, ಅವನು ಹೆಲ್ಮೆಟ್ ಹಾಕೊಂಡು ಕುಂತಿದ್ದಂತೆ, ಇವಳು ಹಿಂದ್ಗಡೆ ಕುತ್ಕೊಂಡು ಫೋನ ಅದೇ ಫೋನ್ ಅಮುಕ್ತಾ ಕುಂತಿದ್ದಂತೆ. ಇವನು ನೋಡ್ಬಿಟ್ಟು ಇದೇನು ನಮ್ಮ ಕಮಲಕ್ಕನ ಮಗ್ಳಂಗ ಅವಳಲ್ಲ ಚಿನ್ನಂಗ ಅವಳಲ್ಲ ಅಂದ್ಬಿಟ್ಟು ಹಿಂಗೆ ಹಾಕಿಸ್ಕೊಬಿಟ್ಟು ಒಂದು ರೌಂಡ್ ಸುತ್ಕೊ ಬಂದು ಇವನು ಹೆಲ್ಮೆಟ್ ಹಾಕೊಂಡಿದ್ನಲ್ಲ ಪಕ್ಕಕ್ಕೆ ಹೋಗಿ ನೋಡ್ದಂತೆ, ಇವಳು ಕೂಟ್ರಲ್ಲಿ ಹೋಯ್ತಿದ್ಲಂತೆ ಅಕ್ಕ ಯಾವನ್ ಕುಟು. ಅದಕ್ಕೆ ಮಾದೇವಂಗಂದ. ಹ್ಞೂ ಚಿನ್ನು ಓದ್ಲಾ ಅಂತ ಕೇಳ್ದ. ಇಲ್ಲ ಕಣಪ್ಪ, ಇಲ್ಲೇ ಅವಳೆ ಗಂಡ ಕೂಡ ಜಗಳಾಡ್ಕೊ ಬಂದು ಇಲ್ಲೇ ಇಲ್ವಲ್ಲ ಮಗ, ಹಿಂಗೆ ಕಮಲಕ್ಕನ್ ಹಿಂಗೆ ಆಯ್ತಲ್ಲ ಅದಕ್ಕೆ ಹೋಗಿಲ್ಲಕಲ್ಲ ಅಂತ ಅಂದೆ. ಅಯ್ಯೋ ಅಜ್ಜಿ, ಮತ್ತೆ ನನ್ನ ದಿವಸ ಈ ಥರ ಕಿತ್ತರ ಹಿಂಗೆ ಯಾರು ಕೂಟ ಕೂಟ್ರಲ್ಲಿ ಬಂದಿದ್ಲು ಕಣಜ್ಜಿ. ನಾನು ಮಾತಾಡ್ಸೋದು ಅನ್ಕಂಡೆ ನೋಡು, ಅವಳು ಗಂಡ ಏನಾರು ಇದ್ರೆ ಯಾರು ಇವನು ಏನು ಎಂತು ಅಂತ ಅವ್ರ ಸಂಸಾರ ಹಾಳಾಯ್ತದೆ ಬಿಟ್ಟು ನಾನು ಏನು ಮಾತಾಡಕ್ಕೆ ಹೋಗ್ಲಿಲ್ಲ. ಕೆಲವರು ಸರಿಯಾಗಿರಕ್ಕೆ ಅನುಮಾನ ಪಿಚಾಚಿ ನನ್ನ ಮಕ್ಳು ಇರ್ತಾರೆ ಅಂದ್ಬಿಟ್ಟು ನಾನು ಏನು ಮಾತಾಡಕ್ಕೆ ಹೋಗ್ಲಿಲ್ಲ ಕಣಜ್ಜಿ ಅಂತ ಹಂಗನ್ನ. ನಾನು ಹಂಗೆ ಒಂದೇ ಮಾತಾಡ್ಸಿಲ್ಲ ಅಂತ, ಇಲ್ಲ ಇಲ್ಲ ನಾನು ಮಾತಾಡ್ಸಿಲ್ಲ ಅಂತ ಅಂದ. ಅದಕ್ಕೆ ನಿನ್ನ ಕೇಳಿದ್ದು ನೆನೆ ಹೋಗಿದ್ಲ ಏನು ಎಂತು ಅಂದ್ಬಿಟ್ಟು. ಅವ್ವ ಅವ್ವ ಅಕ್ಕ ಮನೆಯಾಳಿ ಕನಕ ಮನೆಯಾಳಿ. ಅಯ್ಯೋ ತೊಡಗಾರ ಮುಂಡೆ ಅವ್ನು ಯಾವನ್ ಜೊತೆ ಹಾಕೊಂಡು ಓದ್ಲಕ್ಕ ದರದ್ರು ಮುಂಡೆ. ಇವತ್ತು ನಮ್ಮ ಮನೇಲಿ ನಮ್ಮ ಮಾನ ಮರುವದಿಯ ಒಂಚೂರೂ ಬಿಡ್ತಾ ಇಲ್ಲ ಕನಕ. ನಮ್ಮ ಪದ್ಮ ದೊಡ್ಡದಾಗಿ ತೋರ್ಸಾ ಇದ್ಲು ಮನೇಲಿ ಒಂಚೂರ ಅಷ್ಟು ಅಂದ ಚಂದವಾಗಿದ್ರುವೆ ಒಂದು ಗಂಡ ಐಕ್ಳು ಕೊಟ್ಟು ಮಾತಾಡಿಲ್ವಲ್ಲಕ್ಕ. ಈ ಕಿತ್ತೋದ್ಲ ಅವಳಿ ಇವಳು ಬುದ್ಧಿ ಕಲ್ತ್ಕೊಂಡು ನಮ್ಮ ಮನೆ ಹಾಳು ಮಾಡ್ತಾ ಕುಂತವಳಲ್ಲಕ್ಕ ಇವಳು. ಏನು ಮಾಡಬೇಕು ಅನ್ಕೊಂಡು ಹಿಂಗೆ ಮಾಡ್ತಾ ಇದ್ದಳಕ್ಕ. ನೆನ್ನೆ ದಿವಸ ಎದ್ದಿ ಅಷ್ಟು ಹೊತ್ತಿಗೆ 6 ಗಂಟೆಗೆ ರೆಡಿ ಆದ್ಲು ಅಕ್ಕ. ನಾನು ಇಲ್ಲೇ ಎಲ್ಗೋಯ್ತದಿ ಎಲ್ಗೋಯ್ತದಿಲ್ಲ ಅಂತ ಅಂದೆ. ಎಲ್ಲೋ ಹೋಯ್ತವನಿ ಕಣಜ್ಜಿ, ನನ್ನ ಫ್ರೆಂಡ್ಗಳು ಎಲ್ಲವೇ ಪಿಕ್ನಿಕ್ಗೆ ಹೋಯ್ತವ್ರೆ, ನಾನು ಹೋಯ್ತೀನಿ ಬನ್ನಿ, ನಾವು ಖರ್ಚಾಕತ್ತೀವಿ ಬಾರೆ ಬಾರೆ ಅಂತ ಫೋನ್ ಮಾಡ್ತಾವ್ರೆ, ಹೋಯ್ತೀನಿ ಕಣಜ್ಜಿ ಅಂದ್ರು. ಲೇ ಎಂತೆ ಓದಿ ಇಲ್ಲಿ ನಿಮ್ಮ ಅವ್ವ ನಡಮುಖ ಮನ್ಗಳೆ, ಆ ಮಗಿಗೆ ತಿಕ್ಕ ಮಕ ತೊಳ್ಕೊಂಡು ಆ ಮಗಿಂತ ಇರ್ದಾನೆ ಬಿಟ್ಟು ನೀನು ಈ ಬುದ್ಧಿ ಕಲ್ತಿದ್ಯಲ್ಲೇ ನೀನು, ಯಾ ಪಿಕ್ನಿಕ್ಲೆ ಕಷ್ಟ ಕಷ್ಟ ಆದ್ರೆ ನಿಮಗೆ ಒಂಥರ ಸುಮಾರಕಲ್ಲೇ ನಿನಗೆ ಅಂತ ಬೋದೆ. ಅಜ್ಜಿ ಬರೀ ನಿಂದು ಇದೇ ಆಗೋಯ್ತು, ಕೈಯ ಕೈಯ ಅಂತ ಎಲ್ಲಿ ನೀನು ಅನ್ಕೊಂಡು ನನ್ನ ಮಾತಾಡಕ್ಕೆ ಬಿಡಕ್ಕಿಲ್ಲ ಕಣಕ. ಏನಾರು ಅಂದಳೇನೋ ಏನಾರು ಅಂದಳೇನೋ ಅನ್ಕೊಂಡು ನನ್ನ ಮಾತಾಡಕ್ಕೆ ಬಿಡಕ್ಕಿಲ್ಲ. ಆಗ ನನಗೆ ಏನಾರು ಮಾಡ್ಕೊಂಡು ಆಡ್ಬಿದ್ದು ಹೋಗು ಅಂತ ಸುಮ್ಮನೆ ಆದ್ನ. ಆ ಮುಂಡೆ ನನ್ನ ಪೆಣ್ಗಳು ಕುಟ್ಟೋಯ್ತೀನಿ ಅಂದ್ಬಿಟ್ಟು ನೋಡಕ್ಕೆ ಈ ಬುದ್ಧಿ ಕಲ್ತೊಳಕ ಅವ್ನು ಯಾವನ್ ಜೊತೆ ಕಡಿದಳಕ ಇವಳು. ಆ ಪಾಪ ವೈದ್ಯ ಶಿವರಾಜ ಫೋನ್ ಮಾಡಿ ಮಾಡಿ ಜೀವ ತೆಗಿತದೆ. ಅಜ್ಜಿ ಇದು ಯಾಕೆ ಹಿಂಗೆ ಆಗ್ಬಿಟ್ಲು, ಆಗ ಚೆನ್ನಾಗಿದ್ಲು, ಈಗ ಫೋನ್ ಮಾಡ್ರು ಮಾತಾಡಕ್ಕಿಲ್ಲ, ನಾನು ಫೋನ್ ಬರ್ದಾಗ ಮಾಡ್ಕೊಂಡವಳೆ, ಯಾಕೆ ಜಿಂಗ್ ಹೊಟ್ಟೆ ಉರ್ಸರು ಅಜ್ಜಿ ನಿಮ್ದು ಅಮ್ಮೆ ಬುದ್ಧಿ ಬಿಟ್ಟು ಕಳ್ಸಜ್ಜಿ, ಮಗಿನ ಕುಟೆ ನನಗೆ ನನ್ನ ಕ್ಲಾಸಿಂದ ಬಂದಾಗ ಮಗಿನ ನೋಡಿ ನಂಗೆ ಬೇಜಾರಾಯ್ತದೆ ಕಣಜ್ಜಿ, ಏನೋ ತಪ್ಪಾಯ್ತು ಕಣಜ್ಜಿ ಹೇಳಜ್ಜಿ ಹೇಳ್ಬಿಟ್ಟು ಕಳ್ಸಜ್ಜಿ ಅನ್ಕೊಂಡು ಒಯ್ದೆ. ಆ ಪಾಟಿ ಫೋನ್ ಮಾಡ್ತದೆ. ಈ ತೊಡಗಲ್ ಮುಂಡೆ ಈ ಬುದ್ಧಿ ಯಾಕೆ ಕಲಿಯೋದು, ಅವ್ರ ಅಪ್ಪನ ಗೊತ್ತಾರ ಸಿಗ್ದಾಕ್ಬಿಡ್ತದೆ. ನಾನು ಏನು ಮಾಡ ನನಗೆ ಅನುಮಾನಕ ಇವಳು ಫೋನ್ ಬಂದಷ್ಟು ಹಿತ್ಲು ಗೊತ್ಕೊಂಡು ಓಡ್ತಾಳೆ ಫೋನ. ನನಗೆ ಆಗಲೇ ಅನುಮಾನ ಗೊತ್ತು, ನೀವು ಇದು ಯಾರನ್ನೋ ಜೊತೆ ಹಾಕೊಂಡವಳು ಇವಳು, ಅದಕ್ಕೆ ಹಿಂಗೆ ಆಡ್ತಾವಳೆ ಅಂತಕ. ಈಗ ನೋಡಿದ್ರೆ ನೀನು ಹೇಳಿದ್ಮೇಲೆ ನಂಗೆ ಅರ್ಥ ಆಯ್ತದೆ ಕಣಕ. ನನ್ನ ಏನಕ್ಕ ನಮಗೆ ಇದೇ ಸರಿ ಅಕ್ಕ, ನಾವು ಆ ಕಾಲಿಂದ ಈ ಕಾಲು ಕಂಟ್ಲು ಮಾನ ಮರೋದಿ ಕಳ್ಕೊಳ್ದಾನೆ ನಾವು ಬಾಳ್ಟ ಮಾಡ್ಕೊ ಬಂದಿರೋರು ನಾವು. ಇವತ್ತು ಈ ತೊಡಗಾಲಿನಿಂದ ಇವತ್ತು ಮಾನ ಮರೋದಿ ಹೋಗ್ಬೇಕಾಗದೆ. ಅಕ್ಕೆ ಕನಕ ಅದಕ್ಕೆ ನಿಂಗೆ ಹಂಗೆ ಹೋಗಿ ಪಕ್ಕ ಹೋಗ್ಬಿಟ್ಟು ಅಲ್ಲೇ ಹೇಳ್ಬಿಟ್ಟು ಬರೋದ ಅಂತ ಅಂದ್ಲ. ಕಮ್ಲಿಗೆ ಬೇರೆ ಹುಷಾರಿಲ್ಲ, ಅಲ್ಲಿ ಹೇಳೋದು ಅದು ಯಾಕೆ ಬೇಕು ಅಂದ್ಬಿಟ್ಟು ನಾವೇ ಇಲ್ಲೇ ಕರೆದ್ಬಿಟ್ಟು ಹೇಳಕ್ಕಾಯ್ತು ಸುಮ್ಕಿರು ಅಂದ್ಬಿಟ್ಟು ಫೋನ್ ಮಾಡಿಸ್ತಂಗೆ ಬಾ ಮನೆ ತಕ್ಕೆ ಅಂದ್ಬಿಟ್ಟು. ನೋಡಕ ನೋಡ್ರಕ್ಕ ನಮ್ಮ ಮನೆ ಮಾನ ಮರುವದಿರನಿ ಹಂಗೆ ಬೀದಿಲಿ ನಿಂತ್ಕೊಂಡು ಹರಾಜಾಗ್ತಿದ್ರು.
ಅಯ್ಯೋ ಅವ್ವ, ನನಗೆ ಆಯ್ಕಿಲ್ಲ ಕಣಕ, ಆಯ್ಕಿಲ್ಲ ನನಗೆ. ಇವೆಲ್ಲ ಕೇಳಿದ್ರೆ ನನಗೆ ಕೈ ಕಾಲೇ ನಡ್ಗತ್ಕತ್ತವೆ ಕಣೋ, ಕೈ ಕಾಲೇ ನಡ್ಗತ್ಕತ್ತ ನನಗೆ. ಅಯ್ಯಪ್ಪ, ಏನು ನಾವೇ ಸರಿಯಾಕ, ನಾವೇ ಸರಿಯಾಕ ರಂಗಡಿಗಳು? ಹಾಂ, ಏ ನೀವು ಮದುವೆ ಮಾಡಿಲ್ವಾ? ಗಂಡ ಇಲ್ವಾ? ಗಂಡ ಸತ್ತೋಗಿದ್ದಾನೆ? ಅಯ್ಯೋ ಗಂಡಿಲ್ಲ ಕಣ, ಚಿಕ್ಕ ವಯಸ್ಸು ಗಂಡ ತೀರೋಗದೇ ನಂಗಿದ್ದತ. ಹಾಂ, ಅವ್ನು ನೋಡಿದ್ರೆ ಅಷ್ಟ್ರ ಮಟ್ಟಿಗೆ ಆಸೆ ಮಾಡ್ತಾನೆ. ಅಯ್ಯೋ ಅಜ್ಜಿ ನಾನೇ ಅಡುಗೆ ಮಾಡ್ತೀನಿ ಕಣಜ್ಜಿ ಅಂತಾನೆ. ನಾನೇ ಅಡುಗೆ ಮಾಡ್ತೀನಿ, ಅವ್ಕೆ ಅಡುಗೆನೂ ಮಾಡೋಕೆ ಸಕಿಲ್ಲ ಕಣಜ್ಜಿ. ನಾನು ಚೆನ್ನಾಗಿ ನೋಡ್ಕೊತೀನಿ ನಾನು ಚಿನ್ನ ಕಣಜ್ಜಿ, ಚಿನ್ನ ಬಿಟ್ಟು ಇರೋಕ್ಕಾಗಿಲ್ಲ ಕಣಜ್ಜಿ. ಅಜ್ಜಿ ನಾನು ಅರ್ಥ ಮಾಡ್ಕೊಂಡ್ರಜ್ಜಿ, ನೀವು ಕಳ್ಸ್ರಜ್ಜಿ, ಬುದ್ಧಿ ಹೇಳ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಕಳಿಸಿ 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 ಅಂತ ನನಗೂ ಆಗಿರ್ತದೆ ವೈದ. ನಾನು ಏನಂತ ಹೇಳನೆ? ಅಯ್ಯೋ ಅಪ್ಪ, ನಾನು ಏನಪ್ಪ ಮಾಡನೆ, ಬರ್ದೋದಳು ನಾನು ಕಾಲು ಕಟ್ ಕಳ್ಸಂಗಿದ್ದದ. ಹೇಳಪ್ಪ ನೀನೇ ನೀನೇ ಕರ್ಕೊಂಡು ಹೋಗಪ್ಪ ಬಂದಿ ಅಂತಂದೆ. ಅವನು ಅಜ್ಜಿ ನಾನು ಫೋನ್ ಮಾಡಿದ್ರೆ ಎತ್ತಕ್ಕಿಲ್ಲ ಕಣಜ್ಜಿ, ನಾನು ಮಾತಾಡಿದ್ರೆ ನನಗೆ ಬೈತಾಳೆ ಕಣಜ್ಜಿ, ನನ್ನ ಮಕ್ಕ ಕಂಡ್ರೆ ಆಯ್ಕಿಲ್ಲ ಕಣಜ್ಜಿ ಅವಳಿಗೆ. ನಾನು ಏನು ಅಜ್ಜಿ ಮಾಡಿದನು, ನಾನು ಆಯ್ತು ತಪ್ಪು ಮಾಡಿದೆ ಅಂದ್ಬಿಟ್ಟು ಚೆನ್ನಾಗಿ ನೋಡ್ಕೊತಿಲ್ವ ಅಜ್ಜಿ ಅಂದ್ಬಿಟ್ಟು ಒಯ್ದ ಗೋಳ ಆಡ್ತದೆ. ಈ ಗುಡ್ಸಟ್ಟಿ ನೋಡ್ರಿ, ಈ ಬುದ್ಧಿ ಕಲ್ತ್ಕೊಂಡವಳಲ್ಲಕ್ಕ. ಮಾಡ್ತೀನಿ ಅವಳಿಗೆ, ಸುಮ್ಮನೆ ಬಿಡಕ್ಕೆ ಹತ್ರ. ಅವಳು ಸರಿ ಕೆಲಸ ಇದ್ದೊಂದು ಇದ್ರೊಂದು ಹೋದ್ರೊಂದು ಹೇಳ್ತೀನಿ ಅಪ್ಪನಿಗೆ ಕನಕ, ಹೇಳ್ಬಿಟ್ಟು ಎಕ್ಕಡದ್ರ ಹೊಡ್ತೀನಿ ಅವಳಿಗೆ. ಅಕ್ಕ ಸುಮ್ಕಿರು, ಏ ನಿನ್ನ ಮಗನ್ಗೆ ಹೇಳೋದು, ನಿನ್ನ ಮಗ ಒಡೆಯೋದು ಬಡಿಯೋದು ಹಿಂಗೆ ಮಾಡೋದು ಅದೇ ಹಾಕ್ಬೇಕು. ಸುಮ್ ಕುತ್ಕೊ ನೀನು, ಏನೇನು ಕುಣಿಸ್ಬಿಟ್ಟು ನೀನೇ ಮಾತಾಡಕ, ಹಿಂಗೆಲ್ಲ ಮಾಡ್ಬಾರ್ದು ಕಣವ ಅಂತ ಬುದ್ಧಿ ಹೇಳು ನೀನು. ಮತ್ತ ನನ್ನ ಮತ್ತೆ ಕೇಳಿದ್ರೆ ಅವಳು ಚೆನ್ನಾಗಿರೋಳು ಕನಕ. ಅವತ್ತೇ ಆ ಶಿವರಾಜ ಮನೆಗೆ ಯಾವಾಗ ಇವಳು ಫೋನಲ್ಲಿ ಅದೇನೋ ಜೊತೆಲಿ ರೀಲ್ಸ್ ಮಾಡ್ತೀವಿ ರೀಲ್ಸ್ ಮಾಡ್ತೀವಿ ಅಂದ್ಬಿಟ್ಟು ಅವನ್ನ ಮನೆಯೊಳಗೆ ಕೂಡ ಹಾಕೋದ್ಲು ಇವಳೇ ಕಂಬ್ಲಿ. ಓ ನಾನು ಯಾಕ್ಲೆ ಗೊತ್ತಾಯ್ತು ದೊಡ್ಡದೇನಂತಕ್ಕೆ ಗಂಡ ಬಿಡ್ತೀಯಲ್ಲ ನೀನು, ಏನಾರು ಉರುಕ್ತು ದೊಂಕ್ತು ಏನಾರು ಹೆಚ್ಚು ಕಮ್ಮಿ ಏನ್ಲೇ ಮಾಡೋದು ಅಂದರೆ ನಾಳೆ ಕಾಲನೇ ಹೇಳ್ತಿರಲ್ಲ, ಹಾಂ ನಿಮ್ಮನ್ನೇ ಹೇಳ್ತಿರಲ್ಲ, ಹಂಗೆ ಈಗ ಜೊತೆಲಿ ಮಾತಾಡಿದಕ್ಷಣ ಮಕ್ಕಳೇ ಕೊಟ್ಟೋದಾರೆ ಹಂಗೆ ಮಾತಾಡ್ತಿರಲ್ಲ ನೀವು ಅಂತ ನಾನು ಬಾಯಿ ಮುಚ್ಚಿಸಿದ್ಲು. ಅವತ್ತೇ ನಾನು ಹೇಳಿದೆ. ಅದಾದ್ಮೇಲೆ ಹೆಂಗೆ ಹೆಂಗೆಲ್ಲ ಆಯ್ತು ಅಂತ ನೀವೇ ನೋಡಿದ್ರಲ್ವಕ್ಕ, ನೋಡಿದ್ರಲ್ವಕ್ಕ ಯಾವ್ಯಾವ ಥರ ನಮ್ಮ ಮನೇಲಿ ಆಯ್ತು ಅಂತ. ಈಗಲಾರು ಎಚ್ಚರಿಸ್ಕೊಳ್ದಾರೆ ಬಿಟ್ಟು ನಮ್ಮನ್ನ ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲಕ್ಕ. ಏನು ಮಾಡ್ಬೇಕು ಹೇಳು ಮತ್ತೆ ಇವಳ, ಏನು ಮಾಡ್ಬೇಕು ಹೇಳ್ತೀನಿ ಸುಮ್ಕಿರೋ ಅಪ್ಪನಿಗೆ. ಅದು ಏನು ಮಾಡೋದು ಮಾಡಿ, ನಾಳೆ ದಿವಸಕ್ಕೆ ಗೊತ್ತಿತ್ತಲ್ವ ನಿನಗೆ, ಹೇಳಿವವ ನೀನು ಹೇಳಿದ್ರಂತಲ್ಲ, ನೀನು ಹೇಳ್ಬೇಕಾಗಿತ್ತು, ನಾವು ಬಿಡು ಇರ್ಸ್ಕೊಳವ ಬಿಗೆ ಇರ್ಸ್ಕೊಳವ ನಾವು ಅಂತ ಏನಾರು ಅಂತಾನೆ ಹೇಳ್ತೀನಿ. ಈ ಥರ ಕಿತರ ಅಂತ ಕಲ ಮಗ ಹಿಂಗೆ ಫೋನ್ ಮಾಡ್ತಿದ್ದಾಳಂತೆ, ಅವ್ನು ಯಾವನ್ ಕೂಟ ಹೋಗಿದ್ಲಂತೆ, ಮಾದೇವನ್ ಕೂಟ್ಲೆ ಸಿಕ್ಕಾಕೊಂಡ್ರಂತೆ ಅಂತೀನಿ. ಅದ್ರಲ್ಲೇನು ಅವಳು ಇದ್ರೊಂದು ಹೋದ್ರು ಅಂತ ಕನಕ, ಒಂದು ತಲೆಗೆಡ್ಸ್ಕೊಳಕಿಲ್ಲ. ಸುಮ್ಕಿರು, ಇವು ಭಾಳ ಸೂಕ್ಷ್ಮ ವಿಷಯ ನೋಡು. ನಮ್ಮ ಅಜ್ಜಿ ಹಿಂಗೆಲ್ಲ ಹೇಳ್ಬಿಟ್ಲಲ್ಲ ಅಂದ್ಬಿಟ್ಟು ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಇರೋದೊಂದು ಮಗ ತಬ್ಲಾಗ್ಲಕ್ಕ. ಅವ್ಳಿಗೆ ಕುಣಿಸಿ ಬುದ್ಧಿ ಹೇಳು ನೀನು, ಅವ್ವ ಸರಿಲ್ಲ ಈ ಕಾಲ ಕೆಟ್ಟೋಗದೆ, ನಿನ್ನ ಸುಮ್ಮನೆ ಉಪಯೋಗಿಸ್ಕೊಂಡು ಆಮೇಲಿಂದ ಬಿಸಾಕ್ತಾರೆ, ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಮನಿರುವಂತ ಹೊಸಿ ಹೇಳಕ್ಕ ನೀನು. ಮಾಡ್ತೀನಿ ರಕ್ಕ ಅವಳಿಗೆ ಮಾಡ್ತೀನಿ, ನನ್ಗೆ ಗೊತ್ತು ಕರಕ್ಕೆ ಅವಳು ಹಿಂಗೆ ಏನೋ ಒಂದು ಅನಾಹುತ ಮಾಡ್ಕೊಳಕ್ಕೆ ಹಿಂಗೆ ಆಡ್ತಾವಳೆ ಅಂತ ನಂಗೆ ಚಂದ ಗೊತ್ತಿತ್ತು. ಅವಳು ಆಡೋದು ಗೊತ್ತಾಕಿಲ್ವ, ಅವಳು ಆಯಾ ಅವ ಬಾಯ್ ಅವಳು ಎತ್ತಿಗೆ ಬೆಂಕಿಕ್ಕ ಮದುವಾಗ ಒಂದು ಮೂಗಿನ ಮೇಲೆ ನಿಗನೇ ಇಲ್ಲ. ಅದು ಗೊಂಡೆನಾರು ಸುಸ್ಕೊಂಡಿರ್ಬೋದು, ಮಕ್ಕ ಎಲ್ಲವ ಅನ್ನ ಇಕ್ಕೊಟ್ಟಿದ್ನ ಉಂಟ ಕುಂತಿತ್ತು ಪಾಪ ಕನಕ. ಅನ್ನ ಸಾರು ಜಾಸ್ತಿ ಬಿಡ್ಸ್ಕೊಂಡಿತ್ತು, ಒಂಚೂರು ಬಿಟ್ಟಿದೆ ಅನ್ನ ಎಲ್ಲನೂ. ಅದು ಹೆಂಗೆ ತಿಂತ ಕಣ, ಮಕ್ಕೆಲ್ಲ ಮೆತ್ಕೊಂಡು ಕೂತದೆ ಕನಕ. ಇವಳು ಒತ್ತಿಲ್ಲ ಕೂತ್ಕೊಂಡು ಫೋನ್ ನೋಡ್ತಾ ಕುಂತಾಳೆ, ಮುಗಿನ ಕಡೆ ದಿಗ್ಲೇ ಇಲ್ಲ. ಅದು ಏನು ಪಾಪ ಹೊತ್ಕೊಂಡು ಕರ್ಕೊಂಡು ಕುಂತದೆ, ಇವಳು ಜ್ಞಾನವೇ ಇಲ್ಲ. ಆಗ ಹೋಗಿ ನಿನ್ನ ಮಕ್ ಬೆಂಕಿ ಮೊದಲು ಮುಗಿನ ನೋಡು, ನಿನ್ನ ಫೋನ್ ಮನೆ ಹಾಳು ಬಿದ್ದೋಗ ಮುಗಿನ ನೋಡ್ಕೊಳಕ್ ಗುರ್ಸಟಿ ಅಂತ ಬೋದೆ. ಆಮೇಲಿಂದ ನೋಡ್ದೆ ಕಣಜ್ಜಿ, ಬುಟ್ಟೆ ಕಣಜ್ಜಿ ಅಂತಾಳೆ. ಅದು ಅನ್ನ ನನ್ನ ಮಕ್ಕೆಲ್ಲ ಮೆತ್ಕೊಂಡು ಕೂತದೆ ಕನಕ ಮಗ. ಎಷ್ಟೊತ್ನಾರು ಫೋನು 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 ಅನ್ಕೊಂಡು ಫೋನ್ ಗಿಲ್ಲಿ ಇಟ್ಸ್ಕೊಬಿಟ್ಟು ಇವತ್ತು ಮನೆ ಹಾಳು ಮಾಡ್ಕೊತ ಕುಂತಾಳ ಇವಳು. ಏನಕ್ಕ ಇದು ಕೇಡು ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ನಂಗೆ ಹಿಂಗೆಲ್ಲ ಹೊಟ್ಟೆ ಉರಿಸ್ತಾವಲ್ಲ ನಮ್ಮನ್ನ. ಯಾಕಕ್ಕ ಹಿಂಗೆ ನಮ್ಮ ಇವ್ರು ಋಣಗಳು ತಿಂದಿದ್ದವಕ್ಕ, ನಿಮ್ದೇ ಒಂದು ತುತ್ತು ಉಣಕ್ಕೆ ಕತ್ತಿಲ್ವಲ್ಲಕ್ಕ ನಮಗೆ, ಒಂದು ತುತ್ತು ಉಣಕ್ಕೆ ನೆಮ್ಮದಿಲ್ಲ ನಮಗೆ ತಗೆ ಸುಮ್ಕಿರ ತಗೆ. ಹಾಳು ಮನೆ ಬಾಳು ಇಲ್ದರು ಆಯ್ತದೆ ತಗೆ. ಅಯ್ಯೋ ಮರದಿಂದ ಬಿದ್ದಾಕ್ಷಣ ಜೀವನಾರು ಹೊಂಟೋಗಿರ್ ನನಗೆ ನೆಮ್ಮದಿ ಆಗೋದು. ಓ ಸತ್ತೋಗ್ಬಿಡು ಸತ್ತೋಗ್ಬಿಟ್ಟು ಚಂದ.
ಸುಮ್ಕಿರು ಆಯ್ತು, ಸುಮ್ಕಿರಕ. ಆಯುಸ್ ಗಟ್ಟಿಯಾಗಿದ್ದಕ್ಕೆ ಕನಕ ಉಳ್ಕೊಂಡಿರೋದು ನೀನು. ಇಲ್ಲ ಅಂದ್ರೆ ನಿನ್ನ ನಡ ಸರಿ ಆಯ್ತಿತ್ತು, ಈ ಕಾಲ್ ಕೆದ್ದಿ ತಿರ್ಗಾಡ್ತೀನಿ ನೀನು ಅಂತ ಅನ್ಕೊಂಡಿತ್ತಿಲ್ಲ ನಾವು, ಗೊತ್ತಾ? ಸುಮ್ಮನಿರು, ಅವಳು ಹುಷಾರಾಗ ಗಂಟ ಹುಷಾರಾದ್ಮೇಲೆ ಸರಿ ಆಯ್ತದೆ. ಸುಮ್ಕಿರು ನೀನು, ತಲೆ ಕೆಡ್ಸ್ಕೊಬೇಡ. ಒಟ್ಟಿಗೆ ಕಂಬ್ಳಿಗೆ ಹೇಳು ನೋಡು ಹೆಂಗ್ ಮಾಡಿ ಅಂತ. ಮಾಡ್ತೀನಿ ಮಾಡ್ತೀನಿ, ಅವಳಿಗೆ ಮಾಡಿದ್ರಾಗೆ ಮಾಡ್ತೀನಿ ಕನಕ. ಸುಮ್ಮನೆ ಬಿಡೋ ಮಗ್ಲಲ್ಲ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.